ಎಲ್ಲರಿಗೂ ನಮಸ್ಕಾರ. ನಾನು ಬಿ ಎಂ ಪ್ರಮೀಳಾ. ವೃತ್ತಿಯಲ್ಲಿ ನಾನು ವಿಜ್ಞಾನ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಪ್ರವೃತ್ತಿಯಲ್ಲಿ ಕವಯಿತ್ರಿಯಾಗಿ ಕವನಗಳನ್ನು ಬರಿತಾ ಇದ್ದೀನಿ. ವಿಜ್ಞಾನ ಶಿಕ್ಷಕಿಯಾಗಿರುವಂತಹ ನಾನು ಇಂದು ಈ ದಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೃಷ್ಣರಾಜ ಪರಿಷತ್ ಮಂದಿರದಲ್ಲಿ ನನ್ನ ಸಿರಿಮಲ್ಲಿಗೆ ಕವನ ಸಂಕಲನವನ್ನು ಬಿಡುಗಡೆಗೊಳಿಸಿರುವಂಥದ್ದು ತುಂಬ ಸಂತೋಷದಾಯಕ ಅಂತ ಅನ್ನಿಸ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಇಂದು ನಾಡಿನ ಹೆಸರಾಂತ ಕವಿಗಳಾದಂಥ ಶ್ರೀಯುತ ಬಿ ಎಲ್ ಲಕ್ಷ್ಮಣರಾವ್ ಅವರು ಬಂದು ಈ ಸಿರಿಮಲ್ಲಿಗೆ ಕವನ ಸಂಕಲನವನ್ನು ಬಿಡುಗಡೆ ಮಾಡಿ ನಮ್ಮನ್ನೆಲ್ಲ ಹರಸಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಕ ವೈದ್ಯರಾಗಿ ಮತ್ತು ಲೇಖಕಿಯಾಗಿ ಹೆಸರಾಗಿರುವಂತಹ ಶ್ರೀಮತಿ ವಸುಂಧರಾ ಭೂಪತಿ ಮೇಡಮ್ ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಅದೇ ರೀತಿಯಾಗಿ ಕವನದ ಸಿರಿಮಲ್ಲಿಗೆ ಕವನದ ಅವಲೋಕನವನ್ನು Shrimati doctor P Chandrika madam ಅವರು ಮಾಡಿಕೊಟ್ರು. ಆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಕೋಡಿರಂಗಪ್ಪ ಸರ್ ಅವರು, ಅವರ ಜೊತೆಗೆ ಸಂಗೀತ ಕ್ಷೇತ್ರದಲ್ಲಿ ಹೆಸರು ಮಾಡಿರುವಂತಹ ಪಳನಿ ಡಿ ಸೇನಾಪತಿ ಸರ್ ಅವರು ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಗ್ರಂಥಾಲಯ ಇಲಾಖೆಯ ನಿರ್ದೇಶಕರಾಗಿರುವಂಥ ಸತೀಶ್ ಕುಮಾರ್ ಹೊಸಮನಿ ಸರ್ ಅವರು ಸಹ ಆಗಮಿಸಿ ಪುಸ್ತಕ ಬಿಡುಗಡೆಯನ್ನು ಮಾಡಿ ಕಾರ್ಯಕ್ರಮನ ಅದ್ಧೂರಿಯಾಗಿ ನಡೆಸಿಕೊಟ್ರು. ಅವರಿಗೆ ನಾನು ಈ ಮೂಲಕ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಕೆ ಇಷ್ಟಪಡ್ತಾ ಇದ್ದೀನಿ.
ಮೇಡಮ್, ಈ ಪುಸ್ತಕದಲ್ಲಿ ಏನಿದೆ ಮೇಡಮ್?
ಆ ಈ ಪುಸ್ತಕದ ವಿಶೇಷ ಏನಂತ ಹೇಳಿದ್ರೆ, ನಮ್ಮ ಮನದ ಭಾವನೆಗಳಿಗೆ ನಾವು ಅಕ್ಷರ ರೂಪವನ್ನು ಕೊಟ್ಟಾಗ, ಸಮಾಜಮುಖಿಯಾಗಿ ಚಿಂತನೆ ಮಾಡಿದಾಗ, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ನಮ್ಮ ಸುತ್ತಮುತ್ತ ನಡೀತಾ ಇರುವಂಥ ವಿಷಯಗಳನ್ನು ನಾವು ಅವಲೋಕನ ಮಾಡುವಾಗ ಸಮಾಜದ ಒಂದು ಕುಂದುಕೊರತೆಗಳಿಗೆ, ಸಮಸ್ಯೆಗಳಿಗೆ ನಾವು ದನಿ ಆಗಬೇಕು. ಕವಿ ಆಗೋರು ನಾವು ಯಾವಾಗಲೂ ಸಮಾಜದ ದನಿ ಆಗಬೇಕು ಅಂತ ಅಂದುಕೊಂಡಿರುವವಳು ನಾನು. ಆ ದಿಸೆಯಲ್ಲಿ ನಾನು ಈ ನನ್ನ ಕವನ ಸಂಕಲನದಲ್ಲಿ ಹತ್ತು ಹಲವು ವಿಷಯಗಳನ್ನು ಒಳಗೊಂಡಿರುವಂಥ ಕವನ ಸಂಕಲನ ಇದು. ಯಾವುದೇ ಒಂದು ವಸ್ತು ವಿಷಯಕ್ಕೆ ಸಂಬಂಧಪಟ್ಟಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಆಗಿರ್ಬೋದು, ಬುದ್ಧ ಬಸವ ಆಗಿರ್ಬೋದು, ಕೃಷಿಕ ಆಗಿರ್ಬೋದು, ಪುರುಷ ಅಹಂ ಅಂದರೆ ಲಿಂಗ ತಾರತಮ್ಯದ ಬಗ್ಗೆ ಆಗಿರ್ಬೋದು, ಸಾಮಾಜಿಕ ಕಳಕಳಿ ಇರುವಂತಹ ಬಾಲ್ಯ ವಿವಾಹ ಆಗಿರ್ಬೋದು, ಶಿಕ್ಷಣ ಪದ್ಧತಿ ಬಗ್ಗೆ ಬಗ್ಗೆ ಆಗಿರ್ಬೋದು, ಮತ್ತು ಪ್ರಕೃತಿ ಬಗ್ಗೆ ಆಗಿರ್ಬೋದು, ಈ ಎಲ್ಲ ವಿಷಯಗಳನ್ನು ಒಳಗೊಂಡಂಥ ಒಂದು ಸಮಗ್ರ ಏನು ವಿಷಯಗಳನ್ನ ಒಳಗೊಂಡಂಥ ಸಿರಿಮಲ್ಲಿಗೆ ಸಂಕಲನ ಇದು ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮೇಡಮ್, ಈ ಪುಸ್ತಕ ಬರೆಯೋಕ್ಕೆ ನೀವು ಎಷ್ಟು ದಿವಸ ತೊಗೊಂಡ್ರಿ?
ದಿನಗಳ ಲೆಕ್ಕ ಹೇಳೋಕ್ಕಾಗಲ್ಲ ಸರ್. ನಾನು ಬಾಲ್ಯದಿಂದಲೂ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ರಿಂದ ನಾನು ಬರಿತಾ ಇದ್ದೆ ಬರಿತಾ ಇದ್ದೆ ನನ್ನ ಮನದ ಭಾವನೆಗಳಿಗೆ ಅಕ್ಷರ ರೂಪವನ್ನು ಕೊಡ್ತಾ ಇದ್ದೆ. ಆ ಬಿಡಿ ಬಿಡಿ ಆಗಿದ್ದಂಥ ಎಲ್ಲ ನನ್ನ ಮನದ ಭಾವಗಳು ಇವತ್ತು ಒಂದು ಹೂಗುಚ್ಛವಾಗಿ ಸಿರಿಮಲ್ಲಿನೆ ಸಿರಿಮಲ್ಲಿಗೆ ಸಂಕಲನವಾಗಿ ನಮ್ಮ ಮುಂದೆ ಬಂದಿದೆ. ನಾನು ಒಂದು ಒಂದೂವರೆ ದಶಕಗಳಿಂದ ಈ ಬರವಣಿಗೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಇದೀಗ ಅಧಿಕೃತವಾಗಿ ನಾನು ಈ ಪುಸ್ತಕವನ್ನು ಬಿಡುಗಡೆಗೊಳಿಸ್ತಾ ಇದ್ದೀನಿ.
ಜನ ಇವಾಗ ಪುಸ್ತಕ ತಗೋಬೇಕಂದ್ರೆ ಎಲ್ಲಿ ಸಿಗುತ್ತೆ?
ಜನ ಪುಸ್ತಕ ತೆಗೆ ತೆಗೆದುಕೊಳ್ಬೇಕು ಅಂದರೆ ಈ ಪುಸ್ತಕದಲ್ಲಿ ನಮ್ಮ ವಿಳಾಸ ಇದೆ, ಫೋನ್ ನಂಬರ್ ಇದೆ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರುಗಳಿಗೆ ನಾವು ಪುಸ್ತಕವನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಖಂಡಿತ.
ಏನಾದರೂ
ಕನ್ನಡ ಒಂದು ಸುಂದರವಾದ ಭಾಷೆ. ಕನ್ನಡದಲ್ಲಿ ಇತ್ತೀಚೆಗೆ ಹೆಚ್ಚಿನದಾದಂಥ ಬರವಣಿಗೆಯಲ್ಲಿ ತೊಡಗಿರುವಂಥ, ಅದರಲ್ಲೂ ಕೂಡ ಮಹಿಳಾ ಲೇಖಕಿಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲಿ ನಾನು ಒಬ್ಬಳು. ನಾವೆಲ್ಲ ಮಹಿಳೆಯರಾಗಲಿ ಪುರುಷರಾಗಲಿ ಎಲ್ಲರೂ ಕೂಡ ಸಮಾಜದ ಆಗು ಹೋಗು ಬಾಗುಗಳನ್ನು ಗಮನಿಸಿ, ಸಮಾಜದ ಒಂದು ಕುಂದು ಕೊರಗ ಕೊರತೆಗಳನ್ನು ಗಮನಿಸಿ ನಾವು ಎಲ್ಲಿ ಅದನ್ನು ಪ್ರಶ್ನೆ ಮಾಡಬೇಕು, ಸಮಾಜನ ಪ್ರಭುತ್ವನ ಪ್ರಶ್ನಿಸುವಂಥ ಸಮಯ ಬಂದಾಗ ಕವಿಗಳಾದ ನಾವು ಆ ವಿಷ ವಸ್ತು ವಿಷಯಗಳಿಗೆ ಒತ್ತು ಕೊಟ್ಟು ಅದ್ರ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿ ಅದ್ರ ಮೂಲಕ ನಾವು ಸಮಾಜ ಜನರನ್ನು ಚಿಂತನೆಗೆ ಹಚ್ಚುವಂಥ ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಮೇಡಮ್, ಕೊನೆಯದಾಗಿ ನೀವು ಸಿರಿ ಮಲ್ಲಿಗೆ ಅಂತ ಟೈಟಲ್ ಯಾಕೆ ಇಟ್ರಿ ಮೇಡಮ್?
ಸಿರಿ ಮಲ್ಲಿಗೆ ಅಂದರೆ ವಿಷಯ ವಸ್ತುಗಳನ್ನು ನೋಡಿದಾಗ, ಯಾವುದೇ ವಸ್ತು ವಿಷಯ ಅದನ್ನು ನೋಡಿದಾಗ ನಮ್ಮ ಮನಸ್ಸಿಗೆ ಒಂಥರ ಆಹ್ಲಾದ ಉಂಟಾಗಬೇಕು. ಆ ಆಹ್ಲಾದವನ್ನು ಉಂಟು ಮಲ್ಲಿಗೆ ಅನ್ನೋದು ಸಿರಿಮಲ್ಲಿಗೆ ಅನ್ನೋದು. ಈ ಕವನ ಸಂಕಲನದಲ್ಲಿ ಎಲ್ಲ ರೀತಿಯ ವಸ್ತು ವಿಷಯಗಳು ಇರೋದ್ರಿಂದ ಅವು ಸಾಹಿತ್ಯ ಅಭಿರುಚಿ ಇರೋಂಥ ಮನಸ್ಥಿ ಮನಸ್ಸುಗಳನ್ನು ತಲುಪುತ್ತವೆ ಅನ್ನೋ ಭಾವನೆಯಿಂದ ಒಂದು ಸುಂದರವಾದ ಹೆಸರಿರಲಿ ಅನ್ನೋದಕ್ಕೋಸ್ಕರ ಸಿರಿಮಲ್ಲಿಗೆ ಆ ಥರ ನಾವು ಇಟ್ಟಿದ್ದೀವಿ ಸರ್.
Thank you.
ಹಾಲರವಿ ಮ್ಯಾಲ್ ಹೂವಿನ ದಂಡೆ ವಾಲಾಡಿ ಬಂದು, ಹಾಲರವಿ ಮ್ಯಾಲ್ ಹೂವಿನ ದಂಡೆ ವಾಲಾಡಿ ಬಂದು, ಸರಗೂರಿನಿಂದ ಶರಣಾರು ಬಂದಾರು, ಸರಗೂರಿನಿಂದ ಶರಣಾರು ಬಂದಾರು, ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಹಾಲರವಿ ಬಂದು, ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಹಾಲರವಿ ಬಂದು, ಹಾಲರವಿ ಬಂದು ನೂರೊಂದು ಹಾಲರವಿ ಬಂದು, ನೂರೊಂದು ಹಾಲರವಿ ಬಂದು, ಹಾಲರವಿ ಮ್ಯಾಲ್ ಹೂವಿನ ದಂಡೆ ವಾಲಾಡಿ ಬಂದು, ಹಾಲರವಿ ಮ್ಯಾಲ್ ಹೂವಿನ ದಂಡೆ ವಾಲಾಡಿ ಬಂದು, ಹಾಲಂಬದಿಂದ ವಾಲಾಗ ಮಾಡಿಕೊಂಡು, ಹಾಲಂಬದಿಂದ ವಾಲಾಗ ಮಾಡಿಕೊಂಡು, ವಾಲಾಡಿ ಜೋಲಾಡಿ ಏಳು ಮಲೆಗೆ ಹಾಲರವಿ ಬಂದು, ವಾಲಾಡಿ ಜೋಲಾಡಿ ಏಳು ಮಲೆಗೆ ಹಾಲರವಿ ಬಂದು, ಹಾಲರವಿ ಬಂದು ನೂರೊಂದು ಹಾಲರವಿ ಬಂದು, ನೂರೊಂದು ಹಾಲರವಿ ಬಂದು, ಹಾಲರವಿ ಮ್ಯಾಲ್ ಹೂವಿನ ದಂಡೆ ವಾಲಾಡಿ ಬಂದು, ಹಾಲರವಿ ಮ್ಯಾಲ್ ಹೂವಿನ ದಂಡೆ ವಾಲಾಡಿ ಬಂದು.
ನನ್ನ ಹೆಸರು why we Jayadev ಅಂತೇಳಿ, ಸಾಹಿತಿ, ಕವಿ, ಲೇಖಕ, ಕತೆಗಾರ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಮೂರು ಬಾರಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಪ್ರಸ್ತುತ ಕನ್ನಡ ಜನಪದ ಪರಿಷತ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಹವ್ಯಾಸಿ ಬರಹಗಾರ ಮತ್ತು ಸಂಘಟಕ, ಕನ್ನಡ ಪರ ಚಿಂತಕ. ಇವತ್ತು ನಮ್ಮ ಸಿರಿಮಲ್ಲಿಗೆ ಕನ್ನಡ ಸಾಹಿತ್ಯ ವೇದಿಕೆ ಹಾಗೂ ತನ್ಮಯಿ ಪ್ರಕಾಶನದಿಂದ ಒಂದು ಅತ್ಯಂತ ಒಂದು ಒಳ್ಳೆಯ ಸು ಸುರಸುಂದರ ಪುಸ್ತಕ ಒಂದು ಬಿಡುಗಡೆ ಆಯಿತು, ಸಿರಿಮಲ್ಲಿಗೆ ಅಂತ. ಇದು ನಮ್ಮ ಆತ್ಮೀಯರಾದ ಬಿ ಎಂ ಪ್ರಮೀಳ ಅವರ ಮೊಟ್ಟ ಮೊದಲ ಕವನ ಸಂಕಲನ. ಈ ಕವನ ಸಂಕಲನ ಇವತ್ತು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾದೆ ಮತ್ತು ಸಾರಥ್ಯ ವಹಿಸಿದ್ದೆ. ಕಾ ಕಾರ್ಯಕ್ರಮ ತುಂಬ ಯಶಸ್ವಿಯಾಯಿತು. ಈ ಯಶೋಗಾಥೆಗೆ ಕಾರಣ ಒಂದು ಕೌಟುಂಬಿಕವಾಗಿ ವಾ ಕೌಟುಂಬಿಕ ವಾತಾವರಣವಿತ್ತು. ಯಾರಿಗೇ ಆಗಲಿ, ಯಾರೇ ಸಾಹಿತಿಗಳು ಕವಿಗಳಾಗಲಿ ಒಬ್ಬಂಟಿ ಇದ್ಬಿಟ್ಟು ಬರೆಯೋಕ್ಕಾಗಲ್ಲ. ಕೌಟುಂಬಿಕವಾಗಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲರ ಸಾಹಚರ್ಯದಲ್ಲಿ ಸಾಂಗತ್ಯದಲ್ಲಿ ಬರೆಯೋಕ್ಕೆ ಹೊರಟಾಗ ಎಲ್ಲರ ಪ್ರೀತಿ ವಿಶ್ವಾಸಗಳು, ಸ್ನೇಹ ಸಂಬಂಧಗಳು ಸಿಗ್ತವೆ. ಆ ದೃಷ್ಟಿಯಿಂದ ನೋಡಿ ಮಾವಂತೆ, ಚಿಕ್ಕಮ್ಮಂತೆ, ಅಜ್ಜಿಯಂತೆ, ಅತ್ತನಂತೆ, ಅತ್ತೆ ಅಂತೆ, ನಾದಿನಿ ಅಂತೆ ಎಲ್ಲ ಬಂದ್ಬಿಟ್ರು ಒಂದು ಕಡೆಯಿಂದ. ಸೊ ಅವ್ರ ಪುಸ್ತಕ ಓದ್ತಾರೋ ಇಲ್ಲೋ ಅದು ಬೇರೆ ವಿಷಯ, ಆದರೆ ಆಸಕ್ತಿ ಆಸಕ್ತಿಗೋಸ್ಕರ ಬಂದರು. ಯಜಮಾನರು ದುಡಿದ್ರು, ಮಕ್ಕಳೆಲ್ಲ ಓಡಾಡಿದರು. ಈ ಥರದ ಒಂದು ವಾತಾವರಣ ತುಂಬ ಅಪರೂಪ. ಸಾಹಿತ್ಯ ವಲಯದಲ್ಲಂತೂ ಇದು ಅತ್ಯಂತ ಅಪರೂಪದ ಸಮಾರಂಭ, ಇಂಥ ಪುಸ್ತಕ ಬಿಡುಗಡೆ ಸಮಾರಂಭ ಅಂತ ಹೇಳೋದಕ್ಕೆ ತುಂಬ ಸಂತೋಷವಾಗುತ್ತೆ.
ಸರ್, ನೀವು ತುಂಬ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿದ್ದೀರಾ ಮತ್ತು ಎಷ್ಟೋ ಪುಸ್ತಕಗಳನ್ನ ನೀವು ಬಿಡುಗಡೆ ಬಿಡುಗಡೆ ಮಾಡಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಆ ಈ ಪುಸ್ತಕದಲ್ಲಿ ಅಂಥ ವಿಶೇಷತೆ ಏನಿದೆ
ಇದು ಇದು ಸಿರಿಮಲ್ಲಿಗೆ ಅಂತ ಈ ಪುಸ್ತಕದ ಹೆಸರು. ಸಿರಿಮಲ್ಲಿಗೆ ಅಂತಂದರೆ ಆಕರ್ಷಕವಾದ ಹೆಸರು. ಈಗ ಮೈಸೂರು ಮಲ್ಲಿಗೆ ಇದೆ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು. ಅದರಲ್ಲಿ ಕೌಟುಂಬಿಕವಾದ ಪ್ರೀತಿ, ಒಲುಮೆಯ, ಬ ಜನಪ್ರಗತಿ, ಜನಪ್ರೀತಿಯ ಸ ಯೂನಿವರ್ಸಲ್, ಸಾರ್ವತ್ರಿಕವಾದ, ಸಾರ್ವಕಾಲಿಕವಾದ ಕವನಗಳಿವೆ. ಅಂಥ ಕವನಗಳು ಇದರಲ್ಲೂ ಇವೆ. ಸಿರಿಮಲ್ಲಿಗೆ ಒಳಗಡೆ ಎಂತೆಂಥ ಒಳ್ಳೊಳ್ಳೆ ಕವನಗಳಿದ್ದಾವೆ ಅಂತಂದರೆ, ಅವರು ಬಹುಶ್ರುತವಾಗಿ ಗುಣಗ್ರಾಹಿಯಾಗಿ ಇಡೀ ಜಗತ್ತಿನ ಆಗುಹೋಗುಗಳನ್ನು ಗಮನಿಸಿ ಕವಿ ಜಗದ ಕಣ್ಣು ಅಂತಾರೆ. ಆ ರೀತಿಯಲ್ಲಿ ಇವರು ಎಲ್ಲ ವಿಷಯಗಳನ್ನು ಇದರಲ್ಲಿ ಕ್ರೋಢೀಕರಿಸಿದ್ದಾರೆ. ಅಂಬೇಡ್ಕರ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ವಿಸ್ಮಯ ಆಗಿರ್ಬೋದು, ವೈಖರಿ ಆಗಿರ್ಬೋದು, ಏನಾದರೂ ಸಂಬಂಧಗಳನ್ನು, ಪ್ರೀತಿ ಸಂಬಂಧಗಳನ್ನ, ಮಾನವೀಯ ಸಂಬಂಧಗಳನ್ನ ಇದರಲ್ಲಿ ಅತ್ಯಂತ ಜತನವಾಗಿ ಕವಿತೆಗಳಲ್ಲಿ ಕ್ರೋಢೀಕರಿಸಿದ್ದಾರೆ. ಅದು ಭಾಳ ವಿಶೇಷ. ಈ ಪುಸ್ತಕ ಸುರಸುಂದರ ಪುಸ್ತಕ, ಮೊಟ್ಟ ಮೊದಲ ಪುಸ್ತಕ ಇವ್ರದ್ದು, ಬಿ ಎಂ ಪ್ರಮೀಳ ಅವ್ರದ್ದು. ಭಾಳಷ್ಟು ಅವರು ಬಿ ಆರ್ ಬಿ ಬಿ ಆರ್ ಲಕ್ಷ್ಮಣರವರು ಹೇಳ್ತಾಯಿದ್ರು, ಇಷ್ಟೆಲ್ಲ ಬರೀಬೇಕಾದ್ರೆ ಇವ್ರು ಓದಿರ್ತಾರೆ ಅಂತ. ಪಿ ಚಂದ್ರಿಕಾ ಹೇಳ್ತಿದ್ರು, ಇಂಥ ಪುಸ್ತಕ ಮಾಡಬೇಕಾದ್ರೆ ಇವರು ಎಲ್ಲ ಗ್ರಹಿಸಿರ್ತಾರೆ ಅಂತ. ಎಸ್ ಎಲ್ ಪ್ರಾಚೀನವಾದ ಸಾಹಿತ್ಯ ಓದಿದ್ರೆ ಮಾತ್ರ ಬರೆಯೋಕ್ಕೆ ಸಾಧ್ಯ, ಅಥವಾ ಗ್ರಹಿಸಿರ್ತಾರೆ. ಕೆ ಎಸ್ ನರಸಿಂಹಸ್ವಾಮಿ ಪದ್ಯಗಳ ಥರ ಇದೆ ಅಂತ ಹೇಳಿದರು. ಅಂದರೆ ಅವ್ರನ್ನ ಓದ್ಕೊಂಡಾಗ ಆ ರೀತಿ ಬರೆಯೋಕ್ಕೆ ಸಾಧ್ಯ. ಆ ರೀತಿಯಲ್ಲಿ ತುಂಬ ವಿಶೇಷವಾದ, ವೈವಿಧ್ಯವಾದ, ವೈರುಧ್ಯವಾದ ಪುಸ್ತಕ ಅಂತ ಹೇಳೋದಕ್ಕೆ ತುಂಬ ಸಂತೋಷವಾಗುತ್ತೆ.
ಸರ್? ನಿಮ್ಮ ಸಮ್ಮುಖದಲ್ಲಿ ಪ್ರೋಗ್ರಾಮ್ ಸಕ್ಸಸ್ ಆಗಿದೆ.
ಹ್ಞೂ
ಇದರ ವಿಶೇಷತೆಯನ್ನು ಮತ್ತು ಇದರ ಪರಿಶ್ರಮ ಎಷ್ಟು ದಿವಸದಿಂದ ನಡೆಸ್ತಾ ಇದೆ?
ಪರಿಶ್ರಮ ಇದೊಂದು ಒಂದು ತಿಂಗಳಿಂದ ನಡೀತು ಪರಿಶ್ರಮ. ಆದರೆ ಎಲ್ಲ ಪರಿಶ್ರಮದ ಸಾರಥಿ ಇವರೇ. ಇವರು ಬಹುಶ್ರುತರು. ಎಲ್ಲ ಪ್ರಮೀಳಾ ಅವರು ಎಂಥ ಬಹುಶ್ರುತರು ಅಂತಂದರೆ, ಅವರೊಬ್ಬ ಶಿಕ್ಷಕಿಯಾಗಿ, ಹಾಡುಗಾರರಾಗಿ, ಕವಿತ್ರಿಯಾಗಿ ಎಲ್ಲ ನೆಟ್ವರ್ಕ್ಗಳನ್ನು ಸಮರ್ಥವಾಗಿ ಇಟ್ಕೊಂಡಂಥ ಒಬ್ಬ ಒಳ್ಳೆಯ ಜಾಣೆ ಅವರು, ಪ್ರಮೀಳಾ ಅವರು. ಬರೀ ಎಲ್ಲ ಶಿಕ್ಷಕರಾದ ತಕ್ಷಣ ಬರಲ್ಲ, ಪ್ರಿನ್ಸಿಪಾಲ್ರಾದ ತಕ್ಷಣ ಬರಲ್ಲ ಇವೆಲ್ಲ. ಆದರೆ ಅವರ ಮನಸ್ಸಿನ ಒಳಗಡೆ ನಾನು ಬೆಳೀಬೇಕು, ಬೆರೀಬೇಕು, ಎಲ್ಲರ ಜೊತೆ ಬೆರೀಬೇಕು, ಎಲ್ಲರ ಸಮ್ಮುಖದಲ್ಲಿ ನಮ್ಮ ಅಜ್ಜಿ, ಮಾವ, ಅಮ್ಮ, ಮಾವ, ಚಿಕ್ಕಪ್ಪಂದರು, ನಾದ್ನಿಯರು, ಗಂಡನ ಅಣ್ಣಂದರು, ಅವರಮ್ಮ ಅಣ್ಣಂದರು, ಮಾವರು ಎಲ್ಲರ ಜೊತೆ ಬರೀಬೇ ಬೆರೆತು ಬಿಟ್ಟು ಪುಸ್ತಕ ಬಿಡುಗಡೆ ಮಾಡಬೇಕು ಅನ್ನೋ ಆಸೆ ಇತ್ತು. ಅದು ನೆರವೇರಿದೆ. ನಿಜವಾಗಿ ಸಹ ಕೌಟುಂಬಿಕ ವಾತಾವರಣದಲ್ಲಿ ರೂಪುಗೊಂಡ ಅತ್ಯಂತ ಯಶಸ್ವಿಯಾದ ಸಿರಿಮಲ್ಲಿಗೆ ಸಮಾರಂಭ ಯಶೋಗಾಥೆಯನ್ನು ಬರೆದಿದೆ ಅಂತ ಹೇಳೋದಕ್ಕೆ ತುಂಬ ಸಂತೋಷ ಭಾಳಾಗಿದೆ. ನೀವು ಆ ಥರ ತಿಳ್ಕೊಬೇಡಿ. ನನ್ನ ಹತ್ರ ಯಾರಾದರೂ ಹೇಳಿದರೆ ಪುಸ್ತಕ ಓದೋ ಸಂಖ್ಯೆ ಕಡಿಮೆ ಆಗಿದೆ ಅಂತ, ತುಂಬ ಜಾಸ್ತಿ ಆಗಿದೆ. ಲಕ್ಷಾಂತರ ಜನ ಬರಹಗಾರಿದ್ದಾರೆ. ಆ ಸಾರ್ವಜನಿಕ ಗ್ರಂಥಾಲಯ ನಿರ್ದೇಶಕರು ಬಂದಿರಲ್ಲ ಹೊಸಮನೆ, ಅವ್ರು ಕೇಳಿ ಹೇಳ್ತಾರೆ.
ಸ್ವಪ್ನ ಬುಕ್ ಸ್ಟಾಲ್ಗೆ ಹೋದರೆ ಗೋಣಿ ಚೀಲಗಟ್ಟಲೆ ಬುಕ್ಸ್ ತೊಗೊಂಡು ಹೋಗ್ತಿರ್ತಾರೆ. ನನ್ನ ನಾನು ನೋಡಿದ್ದೀನಿ ಅದನ್ನ. ಬರೆಯೋರ ಸಂಖ್ಯೆನೂ ಭಾಳ ಆಗಿದೆ, ಓದೋರ ಸಂಖ್ಯೆನೂ ತುಂಬ ಆಗಿದೆ. ಓದೋರೇನು ಬರೀ ಮೊಬೈಲು ಟಿ ವಿ ಬಂದ ತಕ್ಷಣ ಕಡಿಮೆ ಆಗಿಲ್ಲ, ಓದೋರ ಸಂಖ್ಯೆ ತುಂಬ ಜಾಸ್ತಿ ಆಗಿದೆ, ಬರೆಯೋರ ಸಂಖ್ಯೆನೂ ಜಾಸ್ತಿ ಆಗಿದೆ. ಓದಬೇಕು, ಏನೇ ಮೊಬೈಲ್ ಬಂದರೂ ಟಿ ವಿ ಬಂದರೂ ಓದುವಂಥ ಸುಖ ಬೇರೆ ಯಾವುದ್ರಲ್ಲೂ ಇರೋಲ್ಲ. ಇದು ಭಾಳ ಹೆಚ್ಚಾಗಬೇಕು, ಓದುಗರ ಸಂಖ್ಯೆ ಹೆಚ್ಚಾಗಬೇಕು, ಬರೆಯೋರ ಸಂಖ್ಯೆ ಹೆಚ್ಚಾಗಬೇಕು. ಒಂದು ಸರಿ ಎಲ್ಲ ಹನುಮಂತಯ್ಯ ದೊಡ್ಡ ಕವಿ, ಮಹಾನ್ ಕವಿ, ದಲಿತ ಕವಿ, ಅವರೊಂದು ಸರಿ ಹೇಳಿದ್ರು ಎಲ್ಲೋ ಒಂದು ಕಡೆ, ನೋಡಿ ಈಗ ಭಾಳ ಜನ ಕವಿತೆ ಬರೀತಿದ್ದಾರೆ, ಕವಿತೆ ಬರೆಯೋರೆಲ್ಲ ಒಳ್ಳೆಯವರು, ಈ ಎಲ್ಲ ಕವಿತೆ ಬರೆದ್ಬಿಟ್ರೆ ಎಲ್ಲರೂ ಒಳ್ಳೆಯರಾಗ್ಬಿಡ್ತಾರಲ್ಲ, ಸಮಾಜನೇ ಒಳ್ಳೇದಾಗ್ಬಿಡುತ್ತಲ್ಲ ಅಂತ ಹೇಳಿದರು ಎಲ್ಲ ಹನುಮಂತಯ್ಯ. ಅದು ನೆನಪಾಗ್ತಿರುತ್ತೆ ನನಗೆ. ಆ ದೃಷ್ಟಿಯಿಂದ ಎಲ್ಲರೂ ಓದೋರ ಸಂಖ್ಯೆ ಜಾಸ್ತಿ ಆಗಬೇಕು, ಇಂಥ ಕೃತಿಗಳು ಬರಬೇಕು. ನೋಡಿ, ಅವರು ಶಿಕ್ಷಕಿಯಾಗಿ, ಸಂಸಾರಿಯಾಗಿ, ಒಬ್ಬ ಮನೆಯ ಒಡತಿಯಾಗಿ ಎಲ್ಲ ವೃತ್ತಿ ಪ್ರವೃತ್ತಿಗಳನ್ನ ಕೈಗೊಂಡು ಇಂಥ ಪುಸ್ತಕ ಮಾಡ್ತಾರಲ್ಲ, ಅದು ವಿಜಯೀ ಭವೆ ಅಂತೇಳಿ ಅವರಿಗೆ ಹಾರೈಸ್ತೀವಿ, ಅಭಿನಂದಿಸ್ತೀವಿ. ಅವರು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮೋತ್ತಮ ಕೃತಿಗಳನ್ನ ರಚಿಸಿ ಯಶ ಯಶಸ್ವಿಯಾಗಲಿ ಅಂತ ನಾನು ಅವರಿಗೆ ಅಭಿನಂದಿಸ್ತೇನೆ.
ನನ್ನ ಪ್ರೋತ್ಸಾಹ ಅನ್ನೋದಕ್ಕಿಂತಲೂ ಅವರು ಮುಖ್ಯವಾಗಿ ಬರೆದಿದ್ದಾರೆ, ಕತೆ ಕವನಗಳೆಲ್ಲ ಬರೆದಿದ್ದಾರೆ. ಹಾಗೂ ಮತ್ತು ಅವರು ಬರೀಲಿಕ್ಕೆ ಪ್ರೋತ್ಸಾಹ ಕೊಟ್ಟವರು ಅಂತ ಅಂದರೆ ಜಯದೇವ್ ಸರ್ ಅವರು. ನಮಗೆ ಮುಖ್ಯವಾಗಿ ಈಗ ಒಂದು ಸಿರಿಮಲ್ಲಿಗೆ ಒಂದು ಪುಸ್ತಕ ಬಿಡುಗಡೆ ಆಗಬೇಕು ಅಂತಂದರೆ ಕಾರಣಕರ್ತರೇ ನಮ್ಮ ಜಯದೇವ್ ಸರ್ ಅವರು. ಮತ್ತು ಅವಳ ಬರವಣಿಗೆಯನ್ನು ಕಂಡು ಅದನ್ನು ಗುರುತಿಸಿದ್ದವರು ನಮ್ಮ ಜಯದೇವ್ ಸರ್ ಅವರು. ಹಾಗಾಗಿ ಅವ್ರನ್ನ ಈ ಸಿರಿಮಲ್ಲಿಗೆ ಅನ್ನೋ ಪುಸ್ತಕನ ಬಿಡುಗಡೆ ಮಾಡಲಿಕ್ಕೆ ಕಾರಣ ಆಯಿತು. ಅದಕ್ಕೆ ಪರಿಶ್ರಮ ಅಂತಂದರೆ ಅವರು ಇನ್ನು ಸುಮಾರು ಒಂದು ವರ್ಷದಿಂದ ಅವರು ನಮ್ಮನ್ನು ಗುರುತಿಸಿ ಆ ವರ್ಷದಿಂದ ಒಂದು ಪುಸ್ತಕ ಮಾಡಬೇಕು ಅಂತೇಳಿ ಅವ್ರನ್ನ ಇದು ಮಾಡಿದ್ರು. ಇವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಆದಾಗ ಮೊನ್ನೆ ಅಲ್ಲಿ ಕೆಲವರು ಕೇಳಿದ್ರು, ನಿಮ್ಮ ಪುಸ್ತಕಗಳು ಯಾಕೆ ಇನ್ನೂ ಬಿಡುಗಡೆ ಮಾಡಿಲ್ಲ, ನಿಮ್ಮ ಪುಸ್ತಕಗಳು ಯಾಕೆ ಆಗಿಲ್ಲ ಅಂಥೇಳಿ. ಆಗ ಅವರುಗಳು ಏನು ಮಾಡಿದ್ರು, ಇಲ್ಲ ನಿಮ್ಮ ಪುಸ್ತಕ ಬಿಡುಗಡೆ ಆಗಲೇಬೇಕು ಅಂಥೇಳಿ ಅವರು ಈ ಪಣ ತೊಟ್ಟು ಈ ಸಲ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಆ ಪುಸ್ತಕದಲ್ಲಿ ಪ್ರತಿ ಒಬ್ಬ ರೈತ ಬಡ ಕುಟುಂಬದಿಂದ ಬಂದಾಗ ಅವನ ಯಾಗಿದು ಯಾವ ರೀತಿ ಇರ್ತಾನೆ, ಅಂಬೇಡ್ಕರ್ ಅವರು ಮತ್ತು ಶ್ರೀರಾಮನ ಕುರಿತು ಅದನ್ನು ಮಾಡಿರೋವಂಥ ಹೋಲಿಕೆಗಳು, ಮತ್ತು ಜಾತ್ರೆ ಯಾತ್ರೆ ಅಂತೇಳಿ ಅದರಲ್ಲಿ ಹಿರಿಯವರಿಂದ ಹಿಡಿದು ಕಿರಿಯವರವರೆಗೂ ಅದನ್ನು ಮಾಡಿರೋಂಥ, ಅದರಲ್ಲಿ ಬರೆದಿರೋ ಅಂಥ ಕವಿನ ಕವನಗಳು ತುಂಬ ಅದ್ಭುತವಾಗಿದೆ. ಹಾಗಾಗಿ ಅವ್ರಿಗೆ ಇದೇ ರೀತಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಈಗ ನನ್ನಂಥ ನನ್ನ ಬಂಧು ಬಳಗಗಳೆಲ್ಲ ಬಂದಿದ್ದಾರೆ, ನನ್ನ ಸಹೋದರರು ಸಹೋದರಿಯರು ಮತ್ತು ನನ್ನ ಬಂಧು ಮಿತ್ರರು ಎಲ್ಲ ಬಂದಿದ್ದಾರೆ, ಮಾಧ್ಯಮದವರು ಇದ್ದಾರೆ. ಇವರೆಲ್ಲ ಕಂಡು ನನಗೆ ತುಂಬ ಸಂತೋಷ ಆಯಿತು. ಎಲ್ಲರೂ ಬಂದು ಎಲ್ಲ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಾ. ಹಾಗಾಗಿ ಈ ನನ್ನ ಮಾತುಗಳನ್ನ ಮುಗಿಸ್ಕೊಳ್ತಾ ಇದ್ದೀನಿ.
ಸರ್, ಮೊಟ್ಟ ಮೊದಲ ಬಾರಿಗೆ ಪುಸ್ತಕವನ್ನು ಬಿಡುಗಡೆ ಇಷ್ಟು ಅದ್ದೂರಿಯಾಗಿ ಮಾಡಿದ್ದೀರಾ ಸರ್. ಇದರಿಂದ ನಿಮ್ಗೆ ತುಂಬಾ ಶ್ರಮ ಇರುತ್ತೆ. ನೀವು ಯಾವ ತರ ಎಲ್ಲದಕ್ಕೂ ಸಹಕಾರ ಕೊಟ್ಟಿರಿ ಸರ್?
ಸರ್, ಇದನ್ನು ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಒಬ್ಬರದೇನು ಅಂತ ಅಲ್ಲ, ಇದರದ್ದು ಎಲ್ಲರದ್ದು ಪರಿಶ್ರಮ ಇದೆ. ಪ್ರತಿಯೊಬ್ಬರು ಎಲ್ಲ ನಿಂತು ಅವರ ಪ್ರತಿಯೊಂದು ಹಂತದಲ್ಲೂ ಸಹ ನಮಗೆಲ್ಲ ಸಹಕರಿಸಿ ಅವರು ಪ್ರೋತ್ಸಾಹ ಕೊಟ್ಟು ಈ ಒಂದು ಕಾರ್ಯಕ್ರಮನ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಮಾಡಲಿಕ್ಕೆ ಸಾಧ್ಯ ಆಯಿತು ಸರ್.
ಬಹಳ ಚೆನ್ನಾಗಿ ಕವಿತೆಗಳನ್ನು ಬರೆದಿದ್ದಾರೆ. ಅದರ ಜೊತೆಗೆ ತನ್ಮಯಿ ಪ್ರಕಾಶ್ ಅಂದವರು ಸಹಿತ ಚಿಕ್ಕಬಳ್ಳಾಪುರದವರು ಬಹಳ ಅಂದವಾದ ಮೈಕಟ್ಟನ್ನು, ಬೈಂಡಿಂಗನ್ನು ವಿಶೇಷವಾದಂತಹ ಶೈಲಿಯಲ್ಲಿ, ಅದರಲ್ಲೂ ವರ್ಣರಂಜಿತವಾದಂತಹ ಶೀರ್ಷಿಕೆಯ ಪಟವನ್ನು ಮಾಡಿರ್ತಕ್ಕಂತಹ ಡಿಸೈನರ್ಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾರೆ. ಸಿರಿಮಲ್ಲಿಗೆ ಜೊತೆಗೆ ಡಿಸೈನ್ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳ್ತಾ ಇದ್ದೆ, ಅವ್ರು ನಮ್ಮ ಕಚೇರಿಗೆ ಅವ್ರು ನಮ್ಮ ಕಚೇರಿಗೆ ಬಂದಂತಹ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಎಚ್ ಜಿ ಸಿದ್ದರಾಮಯ್ಯ ಸರ್ ಸಹಿತ ಮುನ್ನುಡಿ ಬರೆದಿದ್ದಾರೆ ಅಂತ ಹೇಳಿ. ಪ್ರಕಾಶ್ ಮೂರ್ತಿ ಸರ್ ಅಧ್ಯಕ್ಷರು ನಮ್ಮ ಸಾಹಿತ್ಯ ಪರಿಷತ್ತು ನಗರ ಜಿಲ್ಲೆದು ಐನೂರು ಪುಸ್ತಕ ತಗೊಳ್ತೀವಿ ಸರ್ ಅಂತ ಹೇಳಿ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನನಗೆ ಮೇಡಮ್ರವರು, ವಸುಂಧರಾ ಮೇಡಮ್ರವರು, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಕ್ಕಂತಹ ಡಾಕ್ಟರ್ ವಸುಂಧರಾ ಭೂಪತಿ ಮೇಡಮ್ರವರು ಕೇಳ್ತಾ ಇದ್ರು, ನಮ್ಮೆಲ್ಲ ಮುನ್ನೂರು ಪ್ರತಿಗಳು ತಗೊಳ್ತೀರಿ ಸರ್, ನೀವು ಅವ್ರದೇ ಯಾಕೆ ಐದ್ನೂರು ಪ್ರತಿ ಅಂತ ಹೇಳಿ ತಮಾಷೆ ಮಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ನಾನು ಹೇಳಿದೆ, ಮುನ್ನೂರು ಪ್ರತಿ ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ಆಯ್ಕೆ ಆದ್ಮೇಲೆ ಮೇಡಮ್, ತದನಂತರ ಏನು ಎರಡ್ನೂರು ಕೃತಿಗಳಿದಾವೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಗ್ರಂಥಾಲಯಗಳ, ಜಿಲ್ಲಾ ಮತ್ತು ನಗರ ಕೇಂದ್ರ ಗ್ರಂಥಾಲಯಗಳಿಗೆ ಎಲ್ಲವೂ ಸೇರಿ ಐದ್ನೂರು ಆರ್ನೂರು ಆಗ್ಬಹುದು ಅಂತೇಳಿ ಅನ್ಕೊಂಡಿದ್ದೆ ಮೇಡಮ್. ಆ ನಿಟ್ಟಿನಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಆಯ್ಕೆ ಆದ್ಮೇಲೆ ಎಲ್ಲ ಗ್ರಂಥಾಲಯಗಳಿಗೂ ಸಹಿತ ಏನು ಸುಮಾರು ಪ್ರತಿ ವರ್ಷ ಎಂಟು ಸಾವಿರ ಪುಸ್ತಕಗಳು ನಮ್ಮ ಗ್ರಂಥಾಲಯ ಆಯ್ಕೆ ಸಮಿತಿಗೆ ಬರ್ತವೆ. ಆ ನಿಟ್ಟಿನಲ್ಲಿ ವೈವಿಧ್ಯಮಯವಾದಂಥ ಪುಸ್ತಕಗಳು, ಹಲವಾರು ಗ್ರಂಥಗಳನ್ನು ಇವತ್ತು ನಮ್ಮ ಮೇಡಮ್ರವರು ಸಹಿತ ಆಯ್ಕೆ ಸಮಿತಿಯ ಸದಸ್ಯರಿದ್ದರು.